ಅಯ್ಯೋ ಮಗಳೇ, ನನಗಂತೂ ಮಗ ಭಾಳ ಸಂತೋಷ ಆಗೋಯ್ತು ಕಣೆ ಮಾತ್ರ. ಯಾಕನೇವ ಯಾಕೆ? ಒಂದೇ ಸತಿ ಈಗ ನೋಡು, ಅದಕ್ಕೆಗೂ ಈಗ 7 ತಿಂಗಳಾಗದೆ, ಈಗ ನಿನಗೂ 2 ತಿಂಗಳಾಗದೆ, ಇಬ್ಬರೂ ನನ್ನ ಮೊಮ್ಮಕ್ಳುಗಳು ಎತ್ತು ಕೊಟ್ಬಿಟ್ರೆ ಆಟ ಆಟ ಕುತ್ಕೊಬಿಡ್ತೀನಿ ಕಣವ. ಇನ್ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕಿಲ್ಲ ಕಣೆ ನಾನು. ಭಾಳ ಒಳ್ಳೇದಾಯ್ತು, ಆ ಭಗವಂತ ಹೆಂಗೋ ಒಳ್ಳೇದು ಮಾಡ್ತಕ್ಕಂಥ ಮಗ, ಭಾಳ ನೆಮ್ಮದಿ ಆಯ್ತು ನನಗೆ. ಹ್ಞೂ ಕನ್ಯವ, ನಂಗೂ ಭಾಳ ಕುತ್ತಿ ಆಯ್ತದೆ ಕನ್ಯೆ. ಅವ್ವ, ಈ ಕುತ್ತಿಲಿ ನಾನು ಏನೋ ಕೇಳ್ತೀನಿ, ಹ್ಞೂ ಮಾತ್ಕೋದು ಹ್ಞೂ ಅಂದಿಯಾ? ಹೇಳವ. ಏನು ನಿಮಗ ನೀನು ಏನಾರು ಕೇಳ್ನೆ, ನಾನು ಹ್ಞೂ ಅಂತೀನಿ. ಅವ್ವ, ಮತ್ತೆ ನೀನು ಮಾತ್ಕೋದು ಹ್ಞೂ ಅಂತೀನಿ ಅನ್ಬಿಟ್ಟು. ಆಯ್ತು ಕಣವ, ಯಾಕೆ ಅವನ ಮೇಲೆ ನಂಬಿಕೆ ಅಲ್ವಾ ನಿನಗೆ? ಯಾಕಂಗಂದಿಯ ನೀನು? ಇಲ್ಲ, ಹೇಳು ನೀನು, ಹೇಳವ ಹ್ಞೂ ಅಂತ ಹೇಳವ. ಆಯ್ತು ಕಣ್ಮಗ, ನಿನ್ನ ಮೇಲೆ ಆನೆಗುವೆ ನಾನು ನೀನು ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ತೀನಿ. ನಿನ್ಗೆ ಅದೇನು ನಡ್ಸ್ಕೊಡ್ಬೇಕು ನಾನು ನಡ್ಸ್ಕೊಡ್ತೀನಿ, ಸರಿಯಾ? ಏನು ಬೇಕು ಹೇಳು. ಅವ್ವ, ಏನೂ ಇಲ್ಲ ಕಣವ. ಮತ್ತೆ ನಿನ್ ತೊಡೆ ಮೇಲೆ ಮನಿಕಂಡು ಹೇಳಣ? ಅಯ್ಯೋ ನನ್ನ ಕಂದ, ಬಾ ಬಾ ಮನಿಕ ಬಾ. ಅಯ್ಯೋ ನನ್ನ ಮುದ್ದು, ತೊಡೆ ಮೇಲೆ ಮನಿಕಳಕ್ಕೆ ಕೇಳ್ಬೇಕವ ನೀನು? ಬಾ. ಏನವ ಅದೇನು ಹೇಳ್ಬೇಕು ಅಂದಲ್ಲ ಹೇಳ್ನೆ. ಅಯ್ಯೋ ನಿನ್ನ ಹೊಟ್ಟೆಲೆ ಮಕ್ಳಾಯ್ತಿದ್ರು ಇನ್ನೂ ಮುಗಿನಂಗೆ ಆಡ್ತೀಯಲ್ನೇ ನೀನು. ಯಾವಾಗಲೂ ಜವಾಬ್ದಾರಿ ಕಲಿಯೋದು ನೀನು. ಅದೇನವ ಅದೇನೋ ಹೇಳ್ತೀನಿ ಅಂದಲ್ಲ ಹೇಳು ಮಗಳೇ ನೀನು, ಅದೇನು ಹೇಳು. ನವ್ವ ನವ್ವ, ಮತ್ತೆ ನನ್ನ ಊರು ಕಳಿಸ್ಬೇಡ ಕಣ್ಯವ್ವ, ಹೆರಿಗೆ ಗಂಟ್ಲುವೆ ಇಲ್ಲೇ ಇರ್ತೀನಿ, ಅಲ್ಲಿ ಯಾರು ಇರಕ್ಕಿಲ್ಲ, ಅವರು ಕಡ್ದು ಕಡ್ದು ಕೆಲ್ಸಕ್ಕೆ ಹೋಯ್ತಾರೆ, ನನಗೂ ಒಬ್ಳೇ ಇರಬೇಕು, ಬೇಜಾರ ಆಯ್ತದೆ ಕಣ್ಯವ್ವ. ಅವ್ವ ನಾನು ಇಲ್ಲೇ ಇರ್ತೀನಿ ಹೆರಿಗೆ ಆಗಗಂತ. ನೋಡು, ನೀನು ಮಾತು ಕೊಟ್ಟಿದ್ದಿ, ಇಲ್ಲ ಅಂತ ಹೇಳ್ಬಾರ್ದು ನೀನು, ಇಲ್ಲ ಅಂತ ಹೇಳಕ್ಕಿಲ್ಲ ತಾನೇ. ಅಯ್ಯೋ ನನ್ನ ಕಂದ, ನಿನ್ನ ಮನೇಲಿ ನೀನಿರಕ್ಕೆ ಅದೇಕವ, ಅದಕ್ಕೆ ನಾನು ಬೇಡ ಅಂತನ. ಆಯ್ತು ಕಣ್ಮಗ್ಳೆ, ಇರು ಸರಿಯಾ? ನಮ್ಮ ಅವ್ವ ಚಿನ್ನ ಅಂತ ಗೊತ್ತು ನನಗೆ. ನಿನ್ನ ಗಂಡ ಏನೋ ತಪ್ಪು ತಿಳ್ಕೊಂಡ್ರೆ ಏನವ ಮಾಡೋದು, ಇಲ್ಲೇ ಇರ್ತೀನಿ ಅಂತ ಕೂತವಳಲ್ಲ ಅನ್ಕೊಂಡು. ಅಯ್ಯೋ ಅವ್ವ, ಏನು ತಿಳ್ಕೊಳಕ್ಕಿಲ್ಲ ಕಣವ, ಏನು ತಿಳ್ಕೊಳಕ್ಕಿಲ್ಲ. ನೋಡು ಅವ್ವ, ನನ್ನ ಮಾತು ಕೇಳವ, ನಿಂದ ಅಮ್ಮಯ್ಯ, ನಿನ್ನ ಕಾಲ್ಗೆ ಬೀಳ್ತೀನಿ ಕಣವ. ಅವ್ವ ನಿಂದ ಅಮ್ಮಯ್ಯ ಅಂತೀನಿ, ನನಗೆ ಕಳಿಸ್ಬೇಡ ಕಣವ. ಅವ್ರಿಗೆ ನಾನು ಹೇಳ್ತೀನಿ, ಹೇಳಿವ್ನಿ ನಾನು ಇಲ್ಲೇ ಇರ್ತೀನಿ ಅಂತ. ಆಯ್ತು ಅಂತಾನು ಅಂದವ್ರೆ, ಏನಿಲ್ಲ ಕಣವ, ಇರಣ. ಸರಿ ಕಣವ, ಆಯ್ತು ಇರು.
ಏನವ, ಏನು ಮಗಿನ ತೊಡೆ ಮ್ಯಾಕ ಮನಸ್ಕೊಂಡಿದ್ದೀರ?
ಮನಿಕಬೇಕು ತಡೆ ಮೇಲೆ ಅಂದು ಕಣ್ರಿ ಅದಕ್ಕೆಯ.
ಓಹೋ, ಮನಸ್ಕೋ ಮನಸ್ಕೋ, ತನ್ನ ಹೊಟ್ಟೆಲೆ ಮಗ ಬರಂಗೆ ಆಗದೆ ಇನ್ನೂ ಮಗಿನಂಗೆ ಆಡ್ತದೆ. ಏನು ಮಾಡಿಯೇ?
ಅಯ್ಯೋ ಏನ್ ಮಾಡೋದಪ್ಪ, ಮುದ್ದು ಮಗಳಲ್ವಾ, ಮನೆ ಕಳ್ಳಿ ಸುಮ್ಕಿರತ್ತಾಗೆ. ಎಲ್ಲ ಬೇರೆ ಭಾಷೆ ತಗೊಂಡಳ ಕಣಪ್ಪ ನಿನ್ ಮಗಳು.
ಏನಂತವ ನನ್ನ ಮಗಿಗೆ? ಏನು ಮಗಳೇ?
ಹೋಗಪ್ಪ, ಅವನ್ನೇ ಕೇಳು, ನಾನು ಹೇಳಕ್ಕಿಲ್ಲ. ಹೋಯ್ತೀಯ ನೀನು?
ಯಾಕೆ ಬೋದನ್ಲ? ಅಯ್ಯೋ ದಡ್ಡ ಬಡ್ಡಿದೆ, ನಾನು ಯಾಕೆ ಬೋಯ್ಯನೆ? ಖುಷಿ ಪಡೋ ವಿಷಯಕ್ಕೆ ಸರಿ ಬಿಡು ನೀನುವೆ. ಯಾಕೆ ಬೋಯ್ಯನೆ? ಯಾಕ್ಲೆ? ಏನಂತೆ ಏನಂತೆ ಮಗಿಗೆ?
ಅಯ್ಯೋ ಮರಯ್ಯ, ಮತ್ತೆ ಅಲ್ಲಿ ಗಂಡ ಕರೆದು ಕರೆದು ಕೆಲ್ಸಕ್ಕೆ ಹೋಯ್ತದಲ್ಲ, ಅದಕ್ಕೆಯ ಅವ್ವ ನಾನು ಬಾ ಅಂತ ಅನ್ಕೊಂಡು ಇಲ್ಲೇ ಇರ್ತೀನಿ ಕಣವ ಅನ್ಕೊಂಡು ಭಾಷೆ ತಗೊಂಡದೆ.
ಏನ ಮುದ್ಲಕ್ಷ್ಮಿ ಮಗಳೇ, ಒಂದು ಲೋಟ ನೀರು ತಗೋಬವ.
ಆ ಹೋಗಪ್ಪ.
ನೋಡು, ಹೇಳಿದ ಮಾತೆ ಕೇಳಿಕಿವಲ್ಲ, ಹೋಗು ತಗೊಬರೋಗು, ಬಿಸಿನೀರು ಕಾಯ್ಸ್ಕೊಬರೋಗು ಒಂದು ಲೋಟವ.
ಹೋಗ್ ಮಗಳೇ ಹೋಗು. ನೋಡು, ಅಪ್ಪನಿಗೆ ನೀರ್ ಕಾಯಿ ಕೊಡ್ಬೇಕು, ಹಂಗಲ್ಲ ನೀರ್ ಕೇಳಿದ್ರೆ ಇಲ್ಲ ಅಂದಾರ. ಹ್ಞೂ ಸರಿ ಕನ್ಯವ, ಆಯ್ತು. ಯಾಕೆ ಮರೆಯ, ಯಾಕೊಂಥರ ಸಪ್ಕದಲ್ಲ?
ಅಯ್ಯೋ ಅಲ್ಲಕನ ದಡ್ಡ ಬಡತ್ತದೆ, ನಿನ್ಗೇನು ಬುದ್ಧಿ ಇಲ್ವಾ ನಿನಗೆ? ಅಲ್ಲ, ಇವಳನ್ನ ಹೆರಿಗೆ ಗಂಟು ಇಲ್ಲೇ ಇರ್ಸ್ಕೊತೀನಿ ಅಂತ ಅಂತಿದೆಯಲ್ಲ, ಆ ಸರ್ ಬಂದದ?
ಅಯ್ಯೋ ಯಾಕೆ ಸೋಮಪ್ಪ ಏನಾರು ಅಂದದ ಅಂತವ?
ಸೋಮಪ್ಪ ಏನು ಅನ್ನಕ್ಕಿಲ್ಲ ಅಂತ ಗೊತ್ತಿಲ್ವಾ? ಅದಕ್ಕೆ ನೀರು ಒಂದೇ ಬಾಕ್ಲ ತಿರ್ಗಾಡ್ಬಾರ್ದು ಅಂತ.
ಇವಳನ್ನ ಇಲ್ಲೇ ಇರ್ಸ್ಕೊಬಿಟ್ರೆ ಬಾಗ್ಯನ ಕರ್ಕೊಬರಕಿಲ್ಲ ಸೋಬಾಗೇನ?
ಅಯ್ಯೋ ಆಳ್ಗರಿ ಮುಂಡೆ, ನನಗೆ ಇದನ್ನ ಅರ್ಥವೇ ಆಗ್ಲಿವಲ್ರಿ. ಅಯ್ಯೋ ಥೂ ತರಿಕೆ ಕತ್ತು ಹೋಗತ್ತಾಗೆ. ಅಲ್ಲ, ನಾನು ಅದನ್ನ ಯತ್ನೇ ಮಾಡಿಲ್ವಲ್ಲ ನಾನು. ಹಂಗ್ತಾನೆ ಬಸ್ರಿರು ಅದಕ್ಕೆ ನೀರು ಒಂದೇ ಬಕ್ಲ ತಿರ್ಗಂಗಿಲ್ಲ ಅಲ್ವ್ರಿ. ಒಂದು ಏಳು ಒಂದು ಬೀಳು ಭಾಳ ತೊಂದರೆ ಆಯ್ತದೆ. ಅಯ್ಯೋ ಆಳ್ಗರಿ ಅವಳು, ನಾನು ಮಾತು ಕೊಡೋಕ್ಕಿಂತ ಮುಂಚೆನಾರು ಯತ್ನೆ ಮಾಡ್ಬೇಕಲ್ಲ ನಾನು. ಏನ್ರಿ ಮಾಡೋಣ ಈಗ? ಅವಳಿಗೆ ಬೇರೆ ಆಸೆ ಉಡ್ಸ್ಬಿಟ್ಟಿನಿ, ಮಾತು ಕೊಟ್ಬಿಟ್ಟಿನಿ, ಮಾತಿಗೆ ಮೀರಕ್ಕದ. ಅಯ್ಯೋ ತೊಡಗಾಲಿ ಕತೆ ಹಾಕು ನಾನು, ನನಗೆ ಯತ್ನೆ ಮಾಡೋ ಶಕ್ತಿ ಇಲ್ಲ ಕತೆ.
ಕೆ ಆ ಹೆಣ್ಣಿನ ಮುಂದ್ಗಡೆ ಹೇಳಿದ್ರೆ ಬೇಜಾರು ಮಾಡ್ಕತ್ತದೆ ಅಂದ್ಬಿಟ್ಟು ಅದನ್ನ ಅತ್ತ ಕಳಿಸ್ಬಿಟ್ಟು ಹೇಳಿದ್ದು ನಾನು.
ಥೂ, ನಾನು ಹಾಳ್ಗಾರಿ ಮುಂಡೆ, ನಾನು ಬುದ್ಧಿನಾರು ಹೇಳಿದ್ರೆ ವೆಣಿಗೆ ಈ ತರ್ಕಿ ಥರ ಹಿಂಗೆ ಕಣವ ಅಂತ ಪಾಪ ಕೇಳೋದು ಹೇಳಿದ ಮತ್ತೆ ಏನು ಹಿಂಗೆ ಹಿಂಗೆ ಆಗೋಯ್ತಲ್ಲ. ಥೂ ಹೋಗತ್ತಾಗೆ, ನನಗೆ ಭಾಳ ಬೇಜಾರಾಯ್ತದೆ ಕಣ್ರಿ. ನನಗೆ ಏನು ಮಾಡೋದು ಈಗ? ಒಳ್ಳೆ ಪೀಕ್ಲಾಟಕ್ಕೆ ಸಿಕ್ಕಾಕೊಂಡೆ ಕಂದ್ಬಿಡಿ ನಾನು. ಹಿಂದೆ ಮುಂದೆ ಯತ್ನೆ ಮಾಡ್ದಾನೆಯ. ಹೆಂಗೋ ನನ್ನ ಮಗಳಿಗೆ ಸಿಹಿಯ ಸುದ್ದಿ ಹೇಳಿದ್ಲು, ಹೆಂಗೋ ಗರ್ಭಿಣಿ ಆಗೋಳೆ ಅಂತ ಖುಷಿಗೆ ನಾನು ಅವಳು ಕೇಳಿಕ್ಕೆ ಹ್ಞೂ ಅಂದ್ಬಿಟ್ಟೆ. ಈಗ ಏನು ಮಾಡೋದು ದಿಕ್ಕೆ ತೋತ್ತಲ್ವಲ್ಲ ನನಗೆ, ಏನು ಮಾಡೋದು ಅಂತಲೇ ಅರ್ಥ ಆಯ್ಕಿಲ್ಲ. ಇನ್ನು ಅವನ ಮಗ ಏನು ಅನ್ಕೊಳಕ್ಕಿಲ್ಲ ವೆಂಕಟೇಶ. ನೋಡು ನಮ್ಮವ್ವ 2 ತಿಂಗಳು ಬಸ್ರಿ ತಂದು ಮನೇಲೆ ಇಟ್ಕೊಂಡವಳೆ, ನಾನು ಹೆಡ್ತಿ ಕರ್ಕೊಬರ್ಬಾರ್ದು ಅಂತ ಅನ್ಕೊಂಡು ಏನೋ ತಪ್ಪು ತಿಳ್ಕೊಂಡ್ರೆ ಏನು ಮಾಡೋದು? ಎಲ್ಲಕ್ಕಿಂತ ಹೆಚ್ಚಾಗಿ ಸೌಭಾಗ್ಯನ ನಾವು ಈ ಸಮಯದಲ್ಲಿ ಅಚ್ಚುಕಟ್ಟಾಗಿ ನೋಡ್ಕೋಬೇಕಲ್ವಾ? ಹೆಂಗ್ರಿ ಮಾಡೋದು? ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತೇ ಇಲ್ಲ.
ಅದಕ್ಕೆ ಹೇಳೋದು ಸಾವಿರ ಸತಿ ಯತ್ನೆ ಮಾಡಬೇಕು, ಒಂದು ಏನಾರು ಒಂದು ಇದು ತೀರ್ಮಾನ ತಗೋಬೇಕಾರೆ ಅಂತ. ಏಕ್ ತುಂಬ ಅವಳು ಕೇಳ್ಬಿಟ್ಲಂತೆ ಮಾತಾ, ಇವಳು ಕೊಟ್ಬಿಟ್ಲಂತೆ. ಹಾಂ ಹೋಗವತ್ತಾಗೆ.
ಹಾಳಾದ ಮುಂಡೆ ನನಗೆ ಈ ಐಡಿಯಾನೇ ಗೊತ್ತಾಗ್ಲಿಲ್ಲ ಕಣೋ, ಇದೆಲ್ಲ ನನಗೆ ಯತ್ನೆ ಬರ್ಲಿಲ್ಲ. ಥೂ, ಹಿಂಗೆ ಆಯ್ತದೆ ಅಂತ ನನಗೆ ಹೆಂಗೆ ಗೊತ್ತು ನನಗೆ? ಇನ್ನು ಕಳಿಸ್ಬಿಡ್ತದೆ ಅಂದ್ಬಿಟ್ಟೆ ನಾನು ಅದುವೇ ಗೊತ್ತಿಲ್ದಾನೆ ಮಾತಾಕಬಿಡ್ತು. ಹೆಂಗೆ ಮಾಡೋಣ ಈಗ? ಈಗ ಹೋಗು ಅಂತ ಹೆಂಗೆ ಹೇಳೋದು ನಾನು? ನಮ್ಮ ಅವ್ವ ಬರೀ ಸುಳ್ಳು ಹೇಳ್ತಾಳೆ, ಮಾತಕ್ಕೆ ತಪ್ತಾಳೆ ಅನ್ಕೊಳಕ್ಕಿಲ್ವ ಮಗ? ಎಲ್ಲಕ್ಕಿಂತ ಹೆಚ್ಚಾಗಿ ಬಸ್ರಿ ನಮ್ಮ ಅವ್ವನಿಗೆ ನಾನು ಬ್ಯಾಡವಾಗಿವ್ನಿ ಅನ್ಕೊಂಡು ಯತ್ನೆ ಮಾಡ್ಬಿಟ್ರೆ ಏನು ಮಾಡೋದು? ಅತ್ತಗೂ ಗೊತ್ತಿಲ್ಲ ಇತ್ತಾಗೂ ಗೊತ್ತಿಲ್ದಂಗೆ ಮಾಡ್ಕೊಬಿಟ್ನಲ್ಲ. ಅತ್ತಾಗೆ ಸೋಬಾಗೇನು ಕರ್ಕೊ ಬರ್ನಿಲ್ಲ ಅಂದ್ರೆ ಅವಳು ಏನು ಅನ್ಕೊಳಕಿಲ್ಲ, ಅವ್ರ ಮನೆಯವ್ರು ಏನು ಅನ್ಕೊಳಕಿಲ್ಲ. ನೋಡು ಕಳಿಸ್ಬಿಟ್ಟು ಸುಮ್ಮನೆ ಆಗೋರು ಅನ್ಕೊಳಕಿಲ್ವಾ? ಏನು ಮಾಡೋದು ನನಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಂತ ಹೋಗಿ ಅತ್ತಾಗೆ.
ನೀವು ಬರೀ ಇದೇ ಕೆಲಸ ನಿಂದು, ಒಂಚೂರು ಆ ತಿಳುವಳಿಕೆಯಿಂದ ಯತ್ನೆ ಮಾಡಿ ಏನು ಮಾಡಿದ್ರು ತೀರ್ಮಾನ ತಗೋಬೇಕು ಅನ್ನೋದು ಅದಕ್ಕೆ. ಮತ್ತೆ ಸುಮ್ಮನೆ ದಿಢೀರ್ ಅಂತ ದುಡ್ಡು ಕೊಡೋದು ಜಾಸ್ತಿ ನೀನು.
ನನಗೇನು ಗೊತ್ತಿಂಗ ಆಯ್ತದೆ ಅಂದ್ಬಿಟ್ಟು ನೀವು ಒಳ್ಳೆ ನನಗೆ ಬೈತೀರಲ್ಲ.
ಬೊಯ್ಯೋದಲ್ಲ, ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಒಳ್ಳೆ ಸರಿಯಾಗಿ ಆಡ್ತೀಯ ಬಿಡು ನೀನು.
ಸರಿ ಬಿಡಿ ಆಯಿತು, ನೀವು ಏನಾದ್ರು ಸಿಕ್ಕರು ಸಾಕು ಬೈಯಕ್ಕೆ ಕಾಯ್ತಾ ಕೂತಿರ್ತೀರಿ.
ಸರಿ ಸರಿ, ಈಗ ಏನು ನೀನು ಇವಳು ಕೊಟ್ಟು ಏನು ಅನ್ಬೇಡ, ಏನು ಮಾತಾಡಬೇಡ. ಒಂದು 2 ದಿವಸ ಕಳೀಲಿ ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಹಂಗೂ ಇನ್ನೊಂದು ವಾರ ಇರಕ್ಕೆ ಹೇಳಿದ್ಯಲ್ಲ ಸೋಬಾಗೇನ, ನೋಡೋಕಾಯ್ತದೆ ಆಮೇಲೆ.
ಒಳ್ಳೆ ಪೀಕ್ಲಾಟಕ್ಕೆ ಸಿಕ್ಕಾಕೊಂಡೆ ಕಣ್ರಿ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಂತ ಹೋಗಿ. ಥೂ ಥೂ ತರೀಕೆ ಅತ್ತಾಗೆ. ಅಯ್ಯೋ, ನಾನು ಯಾವಾಗಲೂ ದುಡ್ಕಿ ತೀರ್ಮಾನ ತಕತಿತ್ತಿಲ್ಲ, ಇದೇನು ಹಿಂಗೆ ತಗೊಬಿಟ್ಟೆ ನಾನು ತೀರ್ಮಾನವ?
ಆಯಿತು ಆಯಿತು ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ ನೀನು. ಆಯಿತು ಬಿಡು, ಏನು ಮಾಡೋಕ್ಕಾಗಿಲ್ಲ, ನೋಡೋಕಾಯ್ತದೆ, ತಲೆಗೆಡ್ಸ್ಕೊಬೇಡ.
ಹ್ಞೂ ಸರಿ ಕಣ್ರಿ ಆಯಿತು.
ಏನು ಯತ್ನೆ ಮಾಡಬೇಡ ಬಿಡು, ಸರಿ ಆಯ್ತದೆ.
ಏನೋ ಕಾಣಕ್ಕಂತ ಹೋಗಿ ಅತ್ತಾಗೆ. ನನ್ನ ದುಡ್ಕು ಮನ್ಸು ನನಗೆ ಈ ಸಂತೋಷಕ್ಕೆ ಏನು ತೀರ್ಮಾನ ತಕತೀವಿ ಅನ್ನೋದು ಅರ್ಥ ಆಗ್ಲಿಲ್ವಲ್ಲ ನನಗೆ. ಆಳದ ಮುಂಡೆಗೆ ಯೋಚನೆ ಮಾಡ್ಬೇಕು ತಾನೇ, ಏನು ಎಂತು ಅಂತ. ಅಯ್ಯೋ ಥೂ ಹೋಗತ್ತಾಗೆ, ನಾನು ನಿಜಕ್ಕೂ ಒಳ್ಳೆ ಪೀಕ್ಲಾಟ ಕತ್ಕೊಂಡೆ ಕಂದು ಬಿಡ್ರಿ ಅತ್ತಾಗೆ, ನೆಮ್ಮದಿ ಇಲ್ದಂಗೆ ಮಾಡ್ಕೊಂಡೆ ನಾನು. ಹೆಂಗೆ ಮಾಡೋಣ ಈಗ? ಅಲ್ಲಿ ಬುಡಕ್ಕುವೆ ತಾನೇ ಮುದ್ಲಕ್ಷ್ಮಿ ಅವ್ರ ಅತ್ತೆ ಮಾವ ಮನೇಲಿ ಯಾರೂ ಇಲ್ಲ. ಅವ್ಳ ಗಂಡ ಕರೆದು ಕೆಲ್ಸಕ್ಕೆ ಹೋದ್ರೆ ರಾತ್ರಿ ರಾತ್ರಿ ಬರೋದೇ 10 ಗಂಟೆ ರಾತ್ರಿ ಆಯ್ತದೆ. ಒಬ್ಳು ತಾನೇ ಹೆಂಗೆ ಬಿಡೋದು, ಹೆಂಗೆ ಮಾಡೋದು ಅಂತಲೇ ಅರ್ಥ ಆಯ್ತಿಲ್ಲ. ಈಗ ಸೋಬಾಗೇನು ಕರ್ಕೊ ಬರ್ಲಿಲ್ಲ ಅಂದರೆ ನಾನು ಆಗ್ಲಿಂದನೂ ಇಲ್ಲೇ ಹೆರಿಗೆ ಮಾಡಿಸ್ತೀನಿ, ಇಲ್ಲೇ ಬಾಣ್ತನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ನಾನು ಮಾಡಲಿಲ್ಲ ಅಂದಾಗ ನೋಡು ಮಗಳು ಬಸ್ರಿ ಅದ್ಲು ಅಂದ್ಬಿಟ್ಟು ಇವರು ಈಗ ಕಡೆಗಂತವ್ರೆ ಅಂತ ಅನ್ಕೊಳಕಿಲ್ವಾ? ಅದು ಬೇರೆ ಯತ್ನೆ ಆಯ್ತು ನನಗೆ.
ಆಯಿತು ಸುಮ್ಕಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರ್ಲಿ ಆಯಿತು. ದೇವರು ಏನಾರು ಒಂದು ದಾರಿ ತೋರೇ ತೋರ್ತಾನೆ.
ನೋಡೋಕ್ಕೈತೆ, ಸುಮ್ಕಿರು ನೀನು, ಏನು ಯತ್ನೆ ಮಾಡಬೇಡ.
ಸರಿ ಕಣ್ರಿ, ಆಯಿತು. ಆ ಭಗವಂತ ಹೆಂಗ್ ದಾರಿ ತೋರ್ತಾನಂಗೆ ಆಲಿ ಬಿಡಿ. ಇನ್ನೇನಪ್ಪ, ಚೆನ್ನಾಗಿದ್ದೀರಾ? ಈ ನಮ್ಮ ಮುದ್ಲಕ್ಷ್ಮಿ ಬಸ್ರಿ ಆದ್ಲಲ್ಲ ಅಂದ್ಬಿಟ್ಟು ನಾನು ಸಂತೋಷದಲ್ಲಿ, ಆ ಹೆಣ್ಣು ಪಾಪ ಅದಕ್ಕೂ ಗೊತ್ತಿಲ್ಲ, ಗೊತ್ತಿಲ್ದಾನೆ ಅವ ನಾನು ಹೆರಿಗೆ ಗಂಟ್ಲು ಇಲ್ಲೇ ಇರ್ತೀನಿ ಅಂತ ಆಯಿತು ಅಂತ ನಾನು ಒಪ್ಕೊಬಿಟ್ಟೆ. ಸೋಬಾಗೆ ಅಂತ ಮರ್ತೇ ಬಿಟ್ಟಿನಿ. ಇದೇನು ನನಗೆ ಬುದ್ಧಿ ತಿಳಿಬೇಡ್ದ, ಈ ಖುಷಿಗೆ ನಾನು ಒಪ್ಕೊಬಿಟ್ಟೆ. ಈಗ ಹೆಂಗೆ ಮಾಡೋದು? ಅದಕ್ಕೆ ನಾನು ಒಂದು ಮನೆ ಬಾಗ್ಲಲ್ಲಿ ಓಡಾಡಬೇಡ್ದು ಅಂತಾರೆ, ಒಂದು ಏಳು ಒಂದು ಬೀಳು ಅಂತ ತೊಂದರೆ ಆಯ್ತದೆ ಅಂತ. ಹೆಂಗಪ್ಪ ಈಗ ನನ್ನ ಮಗನ ಜೀವನನೂ ನನಗೆ ಮುಖ್ಯ, ನನ್ನ ಸೊಸೆ ಅಂದ್ರೆ ನನ್ನ ಮಗ ತಾನೇ, ಈತ ನನ್ನ ಮಗಳು. ಎತ್ತಾಗೆ ಅಂತ ನಾನು ಏನಂತ ಮಾಡಾನೆ? ನಿಜವಾಗ್ಲೂ ಏನು ಮಾಡಬೇಕು ಅಂತ ನನಗೆ ತಲೆನೇ ಓಡ್ತಾ ಇಲ್ಲ ಕಣ್ರಪ್ಪ. ದಯವಿಟ್ಟು ಏನು ಮಾಡೋಣ ಅಂದ್ಬಿಟ್ಟು ಹೊಸಿ ಕಮೆಂಟ್ ಮಾಡಿ ಹೇಳಿ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.